ಸಾಕಾ? ಸಾಕಾ? ಎಲ್ರಿಗೂ ನಮಸ್ಕಾರ. ಇವತ್ತು ಡಿ ಬಾಸ್ ಅವ್ರದ್ದು ಅನ್ನದಾನ ಅಂತ ಮಾಡಿದ್ದೆ. ಬಟ್ ಸುಮಾರು ಅವ್ರ ಅಭಿಮಾನಿಗಳು ತುಂಬಾ ತುಂಬಾ ದೂರದಿಂದ ಬಂದಿದ್ದಾರೆ. ತುಂಬಾ ಖುಷಿ ಆಯ್ತು. ನಾನು ಇವತ್ತು ಹೆಚ್ಚಿನ ಭಾನುವಾರ ಅಂತ ಆಗುತ್ತೋ ಇಲ್ವೋ, ಖಾಲಿ ಆಗುತ್ತೋ ಇಲ್ವೋ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಬಟ್ ಅವರ ಅಭಿಮಾನಿಗಳು ಸಿಕ್ಕಾಪಟ್ಟೆ ಜನ ಬಂದು ತುಂಬಾ ನನ್ಗೆ ಹೆಲ್ಪ್ ಮಾಡಿದ್ರು. ಅವರೇ ನಿಂತ್ಕೊಂಡು ತುಂಬಾ ಜನರನ್ನ ಕರೆದ್ರು, ತುಂಬಾ ಅನ್ನದಾನಕ್ಕೆ ಸಪೋರ್ಟ್ ಮಾಡಿದ್ರು. ಅವ್ರಿಗೆ ಡಿ ಬಾಸ್ಗೂ ಮತ್ತೆ ಡಿ ಬಾಸ್ ಅಭಿಮಾನಿಗಳಿಗೂ ತುಂಬಾ ತುಂಬಾ thanks. ತುಂಬಾ thanks ಅಣ್ಣ, ತುಂಬಾ thanks. ಇವರು ನಮ್ಮ ಅಡಿಗೆ ಮಾಡಿಕೊಟ್ಟಂತವ್ರು ಶಶಿ ಅಂತ, ಇವ್ರು ನಮ್ಮ ಬ್ರದರ್ ಅಣ್ಣ. ಎಲ್ರಿಗೂ ಸಹಕರಿಸಿದ್ದಕ್ಕೆ thanks ಅಣ್ಣ, thank you very much. ತುಂಬಾ ಅಭಿಮಾನಿಗಳಿಗೂ ತುಂಬಾ ಧನ್ಯವಾದಗಳು ಅಣ್ಣ. ಯಾಕಂದ್ರೆ ಭಾನುವಾರ ಎಸ್ಪೆಷಲಿ ಖಾಲಿ ಆಗುತ್ತಾ ಇಲ್ಲ ಅನ್ಕೊಂಡಿದ್ದೆ, ಬಟ್ ಆದ್ರೆ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಹಾಕಿದ್ವಿ, ಬಟ್ ಮೊನ್ನೆನೆ ಹಾಕಿದ್ದು. ಇವತ್ತು ನೋಡ್ಕೊಂಡ್ಬಂದು ಇಲ್ಲಿ ಇಲ್ಲಿ ಗಂಟ ವೇಟ್ ಮಾಡಿ ಎಲ್ರಿಗೂ ಸಹಕಾರ ಮಾಡಿ ಜನರನ್ನೆಲ್ಲ ಕ್ರೌಡ್ ಕಮ್ಮಿ ಮಾಡ್ಕೊಂಡು ಅವ್ರಿಗೆ ನೀಟಾಗಿ ಹಾಕ್ಬಿಟ್ಟು ಸಹಕಾರ ಮಾಡಿದ್ದಕ್ಕೆ ತುಂಬಾ thanks ಅಣ್ಣ. ಡಿ ಬಾಸ್ ಅಭಿಮಾನಿಗಳಿಗೂ ಡಿ ಬಾಸ್ಗೂ ಅವರು ನಮ್ಮ ಎಲ್ಲ Hotte Paadu chats ಕೆಲಸಗಾರರು ನಮ್ಮಿಂದ ಆ, ಏನಂದ್ರೆ ಹುಟ್ಟುಹಬ್ಬದ ಶುಭಾಶಯಗಳು ಅಣ್ಣ.